ಸ್ನೇಹಿತರೆ, ಇಂದು ನಾನು ನಿಮಗೆ ನೆಲ್ಲಿಕಾಯಿ ಆಸವ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಸ್ವಲ್ಪ ನೆಲ್ಲಿಕಾಯಿಯನ್ನು ತಗೊಂಡಿದ್ದೇನೆ. ಬೆಟ್ಟದ ನೆಲ್ಲಿಕಾಯಿ ಆದರೆ ಬಹಳ ಒಳ್ಳೆಯದು. ಈ ನೆಲ್ಲಿಕಾಯಿಯನ್ನು ಚೆನ್ನಾಗಿ ತೊಳೆದು ಅದರ ನೀರಿನ ಪಸೆಯನ್ನು ಈ ರೀತಿ ಬಟ್ಟೆಯಲ್ಲಿ ಹರವಿ ಅದನ್ನು ತೆಗಿಬೇಕು. ನಂತರ ನಾನಿಲ್ಲಿ 2 ಅಚ್ಚು ಬೆಲ್ಲವನ್ನು ಪುಡಿ ಮಾಡಿಟ್ಟುಕೊಂಡಿದ್ದೇನೆ. ಒಂದು ಲೇಯರ್ ಈ ರೀತಿ ನೆಲ್ಲಿಕಾಯನ್ನು ಹಾಕಿಕೊಳ್ಬೇಕು. ಅನಂತರ ಅದರ ಮೇಲೆ ಬೆಲ್ಲವನ್ನು ಒಂದು ಹರಡಿಕೊಳ್ಬೇಕು. ಈ ರೀತಿಯಲ್ಲಿ ಬೆಲ್ಲವನ್ನು ಹರಡಿಕೊಳ್ಬೇಕು. ಮತ್ತೆ ಪುನಃ ನೆಲ್ಲಿಕಾಯನ್ನು ಹಾಕಿಕೊಳ್ಳೋಣ. ಆಮೇಲೆ ಇದರ ಮೇಲೆ ಪುನಃ ಬೆಲ್ಲವನ್ನು ಹರಡಿಕೊಳ್ಳೋಣ. ಈ ರೀತಿಯಲ್ಲಿ ಮಾಡಿ ಈ ಬಾಟ್ಲಿಯನ್ನು ಗಟ್ಟಿಯಾಗಿ ಮುಚ್ಚಿಡಬೇಕು. ಈ ರೀತಿ ತುಂಬಿಸಿಟ್ಟ ಬಳಿಕ ಇದಕ್ಕೆ ಒಂದು ಗಟ್ಟಿ ಮುಚ್ಚಳವನ್ನು ಹಾಕಿ ಈ ರೀತಿ ಬಟ್ಟೆಯನ್ನು ಕವರ್ ಮಾಡಿ ಚೆನ್ನಾಗಿ ಬಾಯಿ ಮುಚ್ಚಿ ಇದನ್ನು ಕತ್ತಲೆ ಇರುವ ಜಾಗದಲ್ಲಿ ಅದನ್ನು 48 ದಿನಗಳ ಕಾಲ ಅದನ್ನು ಬಿಸಿಲು ತಾಗಬಾರ್ದು, ಬೆಳಕು ತಾಗಬಾರ್ದು, ಆ ರೀತಿಯಲ್ಲಿ ಮುಚ್ಚಿ ಇಡಬೇಕು. ಆವಾಗ ಅದರಲ್ಲಿ ಬೆಲ್ಲ ಹಾಗೂ ನೆಲ್ಲಿಕಾಯಿಯ ರಸ ಬಂದು ನೀರು ಬರ್ತದೆ, ಆಸವ ತಯಾರಾಗ್ತದೆ. ಇಷ್ಟು ಕಾಳುಮೆಣಸನ್ನು ತಗೊಂಡಿದ್ದೇನೆ, 3-4 ಒಣಶುಂಠಿ ಹಾಗೂ 4-5 ಜ್ಯೇಷ್ಠಮಧು ಹಾಗೂ ಸ್ವಲ್ಪ ಹಿಪ್ಪಲಿಯನ್ನು ತಗೊಂಡಿದ್ದೇನೆ. ಅದನ್ನು ಒರಳಿನಲ್ಲಿ ಹಾಕಿ ಜಜ್ಜಿಕೊಳ್ಬೇಕು. ನಂತರ ಮಿಕ್ಸಿಯಲ್ಲಿ ಚೆನ್ನಾಗಿ ಪುಡಿ ಮಾಡಿ ಅದನ್ನು ಗಾಳಿಸಿ ಒಂದು 4-5 ಚಮಚದಷ್ಟು ಪುಡಿಯನ್ನು ಗಾಳಿಸಿ ಅದಕ್ಕೆ ಸೇರಿಸ್ಕೊಳ್ಬೇಕು. ಒರಳಿನಲ್ಲಿ ಕಪ್ಪಲ ಶುಂಠಿ, ಒಣಶುಂಠಿ ಮತ್ತು ಜ್ಯೇಷ್ಠ ಮಧುವನ್ನು ಈ ರೀತಿಯಲ್ಲಿ ಜಜ್ಜಿಕೊಳ್ಬೇಕು. ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕಿಕೊಂಡು ಅದನ್ನು ಚೆನ್ನಾಗಿ ಪುಡಿ ಮಾಡಿಕೊಳ್ಳೋಣ. ಈ ರೀತಿ ಹಾಕಿ ಈ ರೀತಿ ಬಸ್ರಗಾಳಿ ಸಹ ಮಾಡಬೇಕು.
ನುಣ್ಣಗೆ ಪುಡಿಯನ್ನು, ಈ ನುಣ್ಣಗೆ ಪುಡಿಯನ್ನು ಇದನ್ನು ಲೇಹಕ್ಕೆ ನಾವು ಸೇರಿಸಿಕೊಳ್ಬೇಕು. 48 ದಿನಗಳ ಬಳಿಕ ನೆಲ್ಲಿಕಾಯಲ್ಲಿ ಈಗ ಒಳ್ಳೆ ರೀತಿಯಲ್ಲಿ ಆ ಬೆಲ್ಲದ ಜೊತೆಗೆ ನೆಲ್ಲಿಕಾಯಿ ರಸ ಸೇರಿಕೊಂಡು ಈ ರೀತಿ ಆಸವ ತಯಾರಾಗಿದೆ. ಇದನ್ನು ನಾವೀಗ ಬಸಿದುಕೊಳ್ಬೇಕು. ಈ ರೀತಿಯಲ್ಲಿ ಇದನ್ನು ಬಗ್ಗಿಸಿಕೊಂಡಾಗ ಆಸವ ಬೆಲ್ಲದ ನೆಲ್ಲಿಕಾಯಿ ರಸ ಸೇರಿಸಿಕೊಂಡು ಈ ರೀತಿಯಲ್ಲಿ ತಯಾರಾಗಿರ್ತದೆ. ಈಗ ನಾವು ಇದಕ್ಕೆ ಕಾಳುಮೆಣಸು, ಹಿಪ್ಪಲಿ, ಜ್ಯೇಷ್ಠಮಧು, ಕಪ್ಪಾಲ್ ಶುಂಠಿ ಇದೆಲ್ಲವನ್ನು ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಪೌಡರ್ ಮಾಡಿ ಕೊಡಬೇಕು. ಆ ಪೌಡ್ರನ್ನು ಇದಕ್ಕೆ ನಾನು ಈಗ ಸೇರಿಸ್ತೇನೆ. ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು 2 ಚಮಚದ 2-3 ಚಮಚದಷ್ಟು ಇದಕ್ಕೆ ಸೇರಿಸಿಕೊಂಡರೆ ನೆಲ್ಲಿಕಾಯಿ ಆಸವ ರೆಡಿ. ಈ ರೀತಿ ಇದನ್ನು ಪೌಡ್ರ್ ಮಾಡಿದ್ದನ್ನು ಸೇರಿಸಿಕೊಂಡು ಚೆನ್ನಾಗಿ ಕದಡಿಸಬೇಕು. ಮಕ್ಕಳಿಗೆ ಬೆಳಿಗ್ಗೆ 1 ಚಮಚ, ಸಾಯಂಕಾಲ 1 ಚಮಚ, ಜೋರು ಶೀತ ಇದ್ದಾವಾಗ ಅಥವಾ ಬಾಯಿಗೆ ರುಚಿ ಇಲ್ಲ, ಅಜೀರ್ಣ ಆಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ಅದು ಶಮನ ಆಗ್ತದೆ. ಈಗ ಇದನ್ನು ಇದಕ್ಕೆ ನಾನು ಕಾಳುಮೆಣಸಿನ ಪುಡಿ, ಈ ಜ್ಯೇಷ್ಠಮಧು, ಹಿಪ್ಪಲಿ, ಆಮೇಲೆ ಕಪ್ಪಾಲ್ ಶುಂಠಿ, ಒಣ ಶುಂಠಿ ಇದೆಲ್ಲವನ್ನು ಸೇರಿಸಿ ಪೌಡರನ್ನು ಹಾಕಿದ್ದೆ. ಈಗ ಅದನ್ನು ಮತ್ತೆ ನಾವು ಪುನಃ ಸೋಸಿಕೊಂಡು ಈ ರೀತಿಯಲ್ಲಿ ಬಾಟ್ಲಿಯಲ್ಲಿ ಶೇಖರ ಮಾಡಿಟ್ಕೊಂಡ್ರೆ ಇದು ಆಸವ 1 ವರ್ಷಗಳ ಕಾಲ ನಾವು ಇಟ್ಕೊಳ್ಳಿಕ್ಕೆ ಆಗ್ತದೆ. ಈ ರೀತಿ 1 ಚಮಚವನ್ನು ಮಕ್ಕಳಿಗೆ ಅದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಲು ನೀಡಬೇಕು, 6 ತಿಂಗಳ ನಂತರದ ಮಗುವಿಗೆ.